ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘ ವತಿಯಿಂದ ಜಿಲ್ಲಾ ಬೀದರ್ 84 ಇಲಾಖೆ ವತಿಯಿಂದ ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಇವರ ಮುಖಾಂತರ ವಿಷಯ: ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಕುಮಾರ್ ಚಿಂಚೋಳಿ ಗ್ರಾಮದಲ್ಲಿ ದಿನಾಂಕ 29/4/2024ರಂದು ಮಧ್ಯರಾತ್ರಿ ನಡೆದಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಮತ್ತು ಬ್ಯಾನರ್ಗೆ ಅವಮಾನ ಮಾಡಿದ ಅಮಾನುಷ ಘಟನೆಯನ್ನು ಖಂಡಿಸಿ ಆರೋಪಿಗಳಿಗೆ ಕಾನೂನು ಕಠಿಣ ಕ್ರಮವನ್ನು ಜರುಗಿಸುವ ಬಗ್ಗೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 29/4/2024ರಂದು ಮಧ್ಯರಾತ್ರಿ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಕುಮಾರ್ ಚಿಂಚೋಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಮತ್ತು ಬ್ಯಾನರ್ಗೆ ಅವಮಾನ ಮಾಡಿರುವ ಯಾವ ವ್ಯಕ್ತಿಯಾಗಲಿ, ಯಾವ ಸಮುದಾಯದವರಾಗಲಿ ಅವರ ಮೇಲೆ ಕಾನೂನು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಇದು ವಿಶ್ವ ಮಾನವನಿಗೆ ಮಾಡಿದ ಅಪಮಾನ. ಇಡೀ ಜಗತ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡುವಾಗ ಇಂಥ ನಾಚಿಕೆಗೇಡಿ ದುಷ್ಕೃತ್ಯ ಎಸಗಿದವರಿಗೆ ಕಠಿಣ ಶಿಕ್ಷೆ ವಿಧಿಸಿದರೆ ಇನ್ನೊಬ್ಬರು ಇಂತಹ ಹೇಯ ಕೃತ್ಯ ಮಾಡಲು ಹೆದರುವರು. ಇದು ಕೇವಲ ನಮ್ಮ ಸಮುದಾಯಕ್ಕೆ ಅಲ್ಲ, ಇಡೀ ವಿಶ್ವಕ್ಕೆ ಮಾನವ ಜಾತಿಗೆ ಮಾಡಿದಂತಹ ಅಪಮಾನವನ್ನು ಖಂಡಿಸಿ ಇಂದು ದಿನಾಂಕ 30/4/2024ರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಮತ್ತು ಇದರ ಜೊತೆಗೆ ನಮ್ಮದೊಂದು ಬೇಡಿಕೆ ಏನೆಂದರೆ, ಎಲ್ಲ ಸಮಾಜದ ಮಹಾನ್ ವ್ಯಕ್ತಿಗಳ ಪುತ್ಥಳಿಯ ಸುತ್ತಮುತ್ತ ಸಿಸಿ ಕ್ಯಾಮೆರಾವನ್ನು ಅಳವಡಿಸಿ ಅದನ್ನು ಕರ್ನಾಟಕ ರಾಜ್ಯ ಎಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಹಾ ಆಯುಕ್ತರ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಪ್ರತಿದಿನ ವೀಕ್ಷಣೆ ಮಾಡಬೇಕೆಂದು ಮನವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಧಿಕ್ಕಾರ, ಧಿಕ್ಕಾರ.
ಅಪರಾಧಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಪರಾಧಿಗಳಿಗೆ
ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗಲೇಬೇಕು.
ಅಪರಾಧಿಗಳಿಗೆ ಶಿಕ್ಷೆ ಆಗಲೇಬೇಕು.
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಅಪರಾಧಿಗಳನ್ನು ಬಂಧಿಸಲೇಬೇಕು.
ಬಂಧಿಸಲೇಬೇಕು, ಬಂಧಿಸಬೇಕು.
ಅಪರಾಧಿಗಳನ್ನು ಬಂಧಿಸಬೇಕು.
बोलो भीम भगवान की बोलो भीम भगवान की
ಜೈ. ಜೈ.
We want
Justice.
We want We want
Justice. Justice. Bye.
ಪದೇ ಪದೇ ನಾವು ಬರ್ತೇವೆ, ನೀವು ಮೆಮೊರಂಡಮ್ ಕೊಡ್ತೇವೆ, ಒಯ್ತೇವೆ, ಅದು ಮತ್ತೆ ಯಥಾವತ್ ಹಂಗೆ ಆಗ್ತಾ ಇದೆ. ಈಗ ಲಾಸ್ಟ್ ಟೈಮ್ ಒಂದು 2-3 ಮಂತ್ಸ್ ಬ್ಯಾಕ್ ಗುಲ್ಬರ್ಗಾದಲ್ಲಿ ಇಂಥ ಘಟನೆ ಆಯ್ತು. ಇವಾಗ ಬೀದರ್ನಲ್ಲಿ ಇಂಥ ಘಟನೆ ಆಗ್ತಾ ಇದೆ. ಇದು ಮೂರನೇ ಘಟನೆ ನಮ್ಮ ಬೀದರ್ ಜಿಲ್ಲೆ. ಸೊ ಜಿಲ್ಲಾಧಿಕಾರಿಗಳಿಗೆ ತಾವು ಇವತ್ತಿನ ವಿಷಯ, ತಾವು ಜಿಲ್ಲಾಡಳಿತದಿಂದ ಆ ಆರೋಪಿಗಳಿಗೆ ಕಠಿಣವಾದಂತಹ ಶಿಕ್ಷೆಗೆ ಒಳಪಡಿಸಿ ಮುಂದೆ ಇಂಥ ಘಟನೆ ಆಗದಂತೆ ತಾವು ಮುನ್ನೆಚ್ಚರಿಕೆ ವಹಿಸಬೇಕಾಗಿ ತಮ್ಮಲ್ಲಿ ಮನವಿ.
ಮೂರನೇ ಘಟನೆ ಬೀದರ್ ಜಿಲ್ಲೆದಾಗ.
ಓಕೆ, ಇದು हम एक ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಅಪರಾಧಿಗಳಿಗೆ ಬಂಧಿಸಲೇಬೇಕು. ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ 84 ಇಲಾಖೆಯಿಂದ ಜಿಲ್ಲಾ ಅಧ್ಯಕ್ಷರಾದಂಥ ಅಮೃತೇಶ್ ಮೋಳ್ಕೆರೆ ಹಾಗೂ ನನ್ನೆಲ್ಲ ಪದಾಧಿಕಾರಿಗಳು, ಜಿಲ್ಲೆ ಪದಾಧಿಕಾರಿಗಳು ಸಮ್ಮುಖದಲ್ಲಿ ನಿನ್ನಿನ ದಿವಸ ದಿನಾಂಕ 29/4/2024ರ ಮಧ್ಯರಾತ್ರಿಯಂದು ನಡೆದ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಕುಮಾರ್ ಚುಂಚೋಳಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮತ್ತು ಬ್ಯಾನರ್ಗೆ ಅಪಮಾನ ಮಾಡಿದೆ. ಇವತ್ತಿನ ದಿವಸ ಜಿಲ್ಲೆಯಲ್ಲಿ ನಡೆದಂತ ಮೊನ್ನೆ ಒಂದು 8-10 ದಿನ ಹಿಂದ್ಗಡೆ ಔರಾ ತಾಲೂಕಿನ ಇದೇ ಘಟನೆ ಆಗಿದೆ ಹಾಗೂ ಬಾಲ್ಕಿ ತಾಲೂಕಿನಲ್ಲಿ ನಡೆದಂತ ಮಳಚಪುರ ಗ್ರಾಮದಲ್ಲಿ ಇದೇ ನಡೆದಿದೆ ಹಾಗೂ ಇನ್ನು ಮೊನ್ನೆ ಕೊಟ್ನೂರು ಗುಲ್ಬರ್ಗ ಡಿಸ್ಟ್ರಿಕ್ಟ್ ಕೂಡ ಇದೇ ತರ ಅನ್ಯಾಯ ಆಗಿದೆ. ಬಾಬಾ ಸಾಹೇಬರ ನಿರ್ದಿಷ್ಟವಾಗಿ ಅಧಿಕೃತ ಆದೇಶ ಪ್ರಕಾರ 1951ರ ಕಾಯ್ದೆ ಏನು ಹೇಳುತ್ತೆ ಅಂದ್ರೆ ಆರ್ಟಿಕಲ್ 49, ಯಾವುದೇ ಸ್ಥಳವನ್ನು, ಯಾವುದೇ ಒಂದು ಮೂರ್ತಿಯನ್ನು, ಪ್ರಾಚೀನ ಒಂದು ಸ್ಥಳವನ್ನು ಕಾಪಾಡಬೇಕೆಂತೇಳಿ ವರಿಷ್ಠ ಪೊಲೀಸ್ ಅಧಿಕಾರಿಗಳ ಮುಖಾಂತರ ಹಾಗೂ ನಮ್ಮ ಜಿಲ್ಲಾ ಅಧಿಕಾರಿಗಳಿಗೆ ಹಾಗೂ ಕರ್ನಾಟಕದ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯ ಕೂಡ ನಮ್ಮ ಸಂಘದಿಂದ ಮನವಿ ಮಾಡಿಕೊಳ್ತೇವೆ. ಇವತ್ತಿನ ದಿವಸ ಎಲ್ಲೇ ಅನ್ಯಾಯ ಆದ್ರೂ ಕೂಡ ಈ ಅನ್ಯಾಯವನ್ನು ಆಗ್ಬಿಡಬಾರದು. ನಮ್ಮ ವಿನಂತಿ ಒಂದೇ, ಪ್ರತಿಯೊಂದು ಕೂಡ ತಾಲೂಕಲ್ಲಿ ಆದಂತ ವಿನಂತಿಗಳ ತಾವು ಹಿಡಿದು ಅವ್ರಿಗೆ 24 ತಾಸು ಆದ್ರೂ ಕೂಡ ಇನ್ನ ವರಿಷ್ಠ ಅಧಿಕಾರಿಗಳು ಇನ್ನ ಅವರಿಗೆ ಯಾವ ರೀತಿಯಿಂದ ಕಾನೂನು ಕಠಿಣ ಕರೆದುಕೊಂಡಿಲ್ಲ. ವರಿಷ್ಠ ಅಧಿಕಾರಿ ಜಿಲ್ಲಾ ಮೊನ್ನೆ ನಮ್ಮ SP ಸಾಹೇಬರಲ್ಲಿ ಅವರ ಮೇಲೆ ಗೌರವ ಇದೆ, ಆದ್ರೆ ಯಾಕೆ ಇಷ್ಟೊಂದು ಲೇಟ್ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ. ಶೀಘ್ರವಾಗಿ SP ಸಾಹೇಬರು ಅವರಿಗೆ ಇನ್ನ 12 ತಾಸು ಆಗಿದೆ, ಇನ್ನ ಸಮಯ ಟೈಮ್ ಇದೆ ಅವರಿಗೆ, 24 ತಾಸು ಒಳಗಡೆ ಅವರಿಗೆ ಬಂಧಿಸಬೇಕಂತೇಳಿ ಮೊನ್ನೆ SP ಸಾಹೇಬರಿಗೆ ನಮ್ಮ ಸಂಘದ ವತಿಯಿಂದ, ನಮ್ಮ ಎಲ್ಲಾ ಜಿಲ್ಲಾ ವತಿಯಿಂದ, ರಾಜ್ಯದ ಅಧ್ಯಕ್ಷರ ವತಿಯಿಂದ ಮನವಿ ಮಾಡ್ಕೊಳ್ತೇವೆ. ಹಾಗೂ ಮತ್ತೆ ನಾವು ರಾಷ್ಟ್ರ ಮತ್ತು ರಾಷ್ಟ್ರ ಮಧ್ಯದಲ್ಲಿ ಕೂಡ ಇಂಥ ಅಪಘಾತ ನಡೀತಿದೆ ಮತ್ತು ಸುತ್ತಮುತ್ತ ಆ ನಡೆದಂತ ಘಟನೆಯಲ್ಲಿ ಅಂಬೇಡ್ಕರ್ ಪುತ್ಲಿ ಆಗಿರೋದು, ಬಾಬಾ ಸಾಹೇಬ್ ಆಗಿರೋದು, ಆಮೇಲೆ ಯೇಸು ಕ್ರಿಸ್ತನ ಅನೇಕ ಪುತ್ಲಿಗಳು, ಇವರೆಲ್ಲ ಕನಕದಾಸರು ಎಲ್ಲಾ ಸ್ಥಳ ಆ ಪುತ್ಲಿಯನ್ನು ಹತ್ತಿರ CC ಕ್ಯಾಮ್ರಾವನ್ನು ಅಳವಡಿಸಬೇಕು. ಆ ಅಳವಡಿಸಿಯಲ್ಲಿ ದಿನಪ್ರತಿ ಏನ್ ನಡೆದಿದೆ ಅದನ್ನು ನಾವು ಪ್ರತಿ ದಿನನಿತ್ಯವನ್ನು ನೋಡ್ಬೇಕಂತೇಳಿ ತಮ್ಮಲ್ಲಿ ನಮ್ಮ ಸಂಘದ ಪರವಾಗಿ ಮನವಿ ಮಾಡ್ಕೊತೇನೆ. ಮುಂದೆ ಇದೇ ತರ ಘಟನೆ ನಡೆದರೆ ನಾವು ಬಹಳ ಒಂದು ದೊಡ್ಡ ಹೋರಾಟದಲ್ಲಿ ತಮಗೆ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ. ತಾವು ಮುಂದೆ ಈ ರೀತಿ ಯಾವ ಮಾಡ್ಕೋಬಾರ್ದು ಅಂತೇಳಿ ನಾವು ಹೇಳ್ತೇವೆ. ಬಾಬಾ ಸಾಹೇಬ್ ಅದೇ ಹೇಳ್ತಾರೆ, ಎಜುಕೇಟ್, ಅಜಿಟೇಟ್, ಆರ್ಗನೈಸ್ ಅಂತ ಹೇಳ್ತಾರೆ. ನಾವು ಜಾಗೃತರಾಗಿದ್ದೇವೆ. ಮತ್ತೆ ಮುಂದೆ ನಮ್ಮ ಯಾವುದೇ ಚಳವಳಿಯನ್ನು ಕೂಡ ನಾವು ಕಾನೂನಾತ್ಮಕ ಚಳವಳಿ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ನಾವು ತಮ್ಮೆಲ್ಲರಿಗೆ ಮನವಿ ಮಾಡ್ತೇವೆ. ಮುಂದಿನ ದಿನಮಾನದಲ್ಲಿ ಈ ತರ ಮಾಡ್ಕೊಡ್ಬಾರ್ದು ಅಂತೇಳಿ 24 ತಾಸಲ್ಲಿ ಒಂದು ವೇಳೆ ನಾವು ಅವರಿಗೆ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಆರ್ಟಿಕಲ್ 49 ಪ್ರಕಾರ ಕಾನೂನಾತ್ಮಕವಾಗಿ DC ಮುಂದೆ ನಾವು ಅಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ. ನಾವು ಎಲ್ಲಿವರೆಗೆ ಅವ್ರಿಗೆ ಬಂಧಿಸಲಿಲ್ಲೋ ಅಲ್ಲಿವರೆಗೆ ನಾವು ನಿಮ್ಮ ಕಚೇರಿ ಮುಂದೆ ಕೊಡ್ಬೇಕಾಗುತ್ತೆ ಅಂತ ಹೇಳುತ್ತಾ, ನನ್ನ ಎಲ್ಲಾ ಪದಾಧಿಕಾರಿ ಮುಖಾಂತರ ನನ್ನ ಎಷ್ಟೊಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನನ್ನ ಎರಡು ಮಾತು ಹೇಳಿ ತಮಗೆ ಮುಗಿಸ್ತೀನಿ ಅಂತೇಳಿ ಧನ್ಯವಾದಗಳು. ಮತ್ತೊಂದು ವಿಷಯ ಹೇಳ್ತೇನೆ, ಕುಮಾರ್ ಚಿಂಚೋಳಿ ಅವರು ತಾವು ಯಾವುದೇ ರೀತಿಯಿಂದ ತಮ್ಮ ಹೋರಾಟವನ್ನು ಹಾಗೇ ಮುಂದುವರಿಸಬೇಕು ಮತ್ತು ತಾವು ಯಾವ ರೀತಿಯಿಂದ ನಿಮಗೆ ಆ ಬಂಧಿಸುವವರ ತನಕ ತಾವು ಅಲ್ಲಿಂದ ಎದ್ಕೊಬಾರ ಅಂತ ಹೇಳಿ ಈ ನಮ್ಮ ಎಲ್ಲ ಬೀದರ್ ಜಿಲ್ಲೆಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ 84 ಇಲಾಖೆ ವತಿಯಿಂದ ತಮಗೆ ನಾನು ಒಂದು ಮಾರ್ಗದರ್ಶನ ಮಾಡುತ್ತಾ ಅಂತ ಹೇಳುತ್ತಾ, ಮುಂದೆ ತಾವು ನಾವು ಕೂಡ ಅಲ್ಲಿಗೆ ಇವತ್ತಿಲ್ಲ ನಾಳೆ ನಾವು ಬಂದೇ ಬರ್ತೇವೆ ತಮ್ಮ ಹತ್ರ, ನಾವು ನಿಮ್ ಬೆನ್ನಿಗಿದ್ದೇವೆ, ನಿಮಗೆ ನ್ಯಾಯ ಸಿಗ್ತದೆ ಅಂತ ಹೇಳಿ 100ಕ್ಕೆ 100 ನಾವು ಹೇಳಕ್ಕೆ ನೀವು ಇಷ್ಟಪಡ್ತೀನಿ, ನಾವು ನಿಮಗೆ ನ್ಯಾಯ ಕೊಟ್ಟೇ ಕೊಡಿಸ್ತೀನಿ ಅಂತ ಹೇಳಿ ನನ್ನ ಮಾತು ಹೇಳಿ ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, SC ST ಸಂಘಟನೆಯ 84 ಇಲಾಖೆಯಿಂದ ನಮ್ಮ ಒಂದು ಸಂಘಟನೆ ಇದೆ, ಕೂಡಿರ್ತಕ್ಕಂತ ಸಂಘಟನೆ. ಈ ಸಂಘಟನೆಯ ಉದ್ದೇಶ ಏನು ಅಂದ್ರೆ ಸರ್ವರು ಸಮವಾಗಿ ಖುಷಿಯಾಗಿ ಬಾಳಲಿ ಅಂತಕ್ಕಂಥದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಕ್ಕಂಥದ್ದು ಕೇವಲ ನಮ್ಮ ಆ ಮೂರ್ತಿಗೆ ಈ ಮೂರ್ತಿಗೆ ಅವಮಾನ ಆಗ್ತಕ್ಕಂಥದ್ದು. ಈ ಮೂರ್ತಿಗಳಿಗೆ ಅವಮಾನ ಮಾಡುವುದು ದೊಡ್ಡ ಅಪರಾಧ. ಇಡೀ ವಿಶ್ವದಲ್ಲಿನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇಡೀ ವಿಶ್ವನೇ ತಲೆ ಬಾಗ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ನಮ್ಮ ಭಾರತ ದೇಶ, ನಮ್ಮ ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅನೇಕ ತಾಲೂಕುಗಳಲ್ಲಿ ಮೂರನೇ ಘಟನೆ ಇದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಆಮೇಲೆ ಬ್ಯಾನರ್ಗೆ ಅವಮಾನ ಮಾಡುವುದು ಇದು ಬಹಳ ದೊಡ್ಡ ಕ್ರೈಮ್. ಇದು ಈ ತರದ ಕ್ರೈಮ್ ಯಾರು ಮಾಡಿದಾರಲ್ಲ, ಆ ಕ್ರೈಮ್ ಮಾಡಿದವ್ರ ಹಿಂದೆ ಯಾರ್ ಕೈವಾಡ ಇದೆ ಅದನ್ನ ಪತ್ತೆ ಹಚ್ಚಬೇಕು ಮೊದಲು. ಆಮೇಲೆ ಈ ಕೃತ್ಯ ಮಾಡಿರ್ತಕ್ಕಂತಹ ಅಪರಾಧಿಗಳನ್ನ 24 ತಾಸುಗಳಲ್ಲಿ ನೀವು ಬಂಧಿಸಲೇಬೇಕು. ಇದು ನಮ್ಮ ಕರ್ನಾಟಕ ಅರೆ ಸರ್ಕಾರಿ ಮತ್ತೆ ಅರೆ ಸರ್ಕಾರಿ ನೌಕರರ ಸಂಘದ ವತಿಯಿಂದ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಕೃತ್ಯ ಬಹಳ ಅಪರಾಧವಾದದ್ದು, ದಂಡನೀಯವಾಗಿರ್ತಕ್ಕಂತಹ ಒಂದು ಕೃತ್ಯ. ಈ ಕೃತ್ಯ ಎಸಗಬಾರ್ದು ಅಂತಂದ್ರೆ ನೀವು ಈಗ ತಾನೇ ನಮ್ಮ ಸಹೋದರ ಅಮೃತ್ ಮೊಳಕೆರೆ ಅವ್ರು ಹೇಳಿದ್ರು, ಮೂರ್ತಿಯ ಸುತ್ತ CC ಕ್ಯಾಮ್ರಾಗಳನ್ನ ಅಳವಡಿಸಬೇಕು. ಇದು ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಕರ್ತವ್ಯವಾಗಿರ್ತದೆ. ಆಮೇಲೆ ಇದು ಗಮನಕ್ಕೆ ಬಂದಿರ್ತದೆ. 24 ತಾಸುಗಳಲ್ಲಿ ನೀವು ಅಪರಾಧಿಗಳನ್ನ ಬಂಧಿಸದೇ ಇದ್ದಲ್ಲಿ ಮತ್ತೆ ನಾಳೆ ನಾವು ನಿಮ್ಮ DC office ಮುಂದೆ, ನಿಮ್ಮ ಕಚೇರಿ ಮುಂದೆ ಮತ್ತೆ ನಾವು ಇಲ್ಲಿ ಬಂದಿರ್ತೀವಿ. ನಮ್ಗೆ ನ್ಯಾಯ ಸಿಗುವ ತನಕ ಈ ಹೋರಾಟವನ್ನ ನಾವು ಮುಂದುವರಿಸ್ತೀವಿ. ಯಾಕಂದ್ರೆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಮ್ಮ ದೇಶನೇ ನಡೀತಾ ಇದೆ ಅವರು ಬರೆದು ಕೊಟ್ಟಂತ ಸಂವಿಧಾನದ ಮೇಲೆ. ಅಂದ್ಮೇಲೆ ನಾವು ಯಾರಿಂದ ನಡೀತಾ ಇದ್ದೀವಿ, ಯಾರಿಂದ ಬದುಕ್ತಾ ಇದ್ದೀವಿ, ಅವರನ್ನೇ ನಾವು ಅಪಮಾನ ಮಾಡ್ತಾ ಇದ್ದೀವಿ. ಮಾಡಿದ್ರು ಕೂಡ ನಮ್ಮ ಪೊಲೀಸ್ ಇಲಾಖೆ ಇದಕ್ಕೆ ಗಮನ ಹರಿಸ್ಬೇಕು, ಪೊಲೀಸ್ ಇಲಾಖೆ ಗಮನ ಹರಿಸ್ಬೇಕು. ಆಮೇಲೆ ಅಲ್ಲಿ ಊರಲ್ಲಿ ಇರ್ತಕ್ಕಂತಹ ಎಲ್ಲ ಮುಖಂಡರುಗಳು ಈ ಒಂದು ಕೃತ್ಯಕ್ಕೆ ಸಪೋರ್ಟ್ ಮಾಡದೆ ಅವರನ್ನ, ಅಪರಾಧಿಗಳನ್ನ ಬಂಧಿಸ್ಲಿಕ್ಕೆ ಅವರು ಸಪೋರ್ಟ್ ಮಾಡ್ಬೇಕು. ಆಮೇಲೆ ಕುಮಾರ್ ಚಿಂಚೋಳಿಯಲ್ಲಿ ಯಾರ್ಯಾರು ನೀವು ಇಲ್ಲಿ ಈ ಒಂದು ಸತ್ಯಾಗ್ರಹಕ್ಕೆ ಕುಂತಿದ್ದೀರೋ, ಈ ಕೃತ್ಯ ಮಾಡಿರ್ತಕ್ಕಂತ ಅಪರಾಧಿಗಳನ್ನ ಬಂಧಿಸುವ ತನಕ ನೀವು ಕೂತಿದ್ರಲ್ಲ, ಇವತ್ತು ಆಗ್ಲಿಲ್ಲ ಅಂದ್ರೆ ನಾಳೆ ನಾವು ಖಂಡಿತ ನಿಮ್ ಜೊತೆ ಇರ್ತೀವಿ, ನಿಮ್ಮ ಸಪೋರ್ಟಿಗಿದ್ದೀವಿ. ಅದಕ್ಕೆ ತಾವೆಲ್ಲರೂ ಏನಪ್ಪಾ ಅಂತಂದ್ರೆ ಅಪರಾಧಿಗಳನ್ನ ಬಂಧಿಸುವ ತನಕ ನೀವು ಅಲ್ಲೇ ಕುಳಿತುಕೊಳ್ಳ್ರಿ. ಆಮೇಲೆ ನೀವು ಕೂಡ ಯಾವುದೇ ತಪ್ಪು ಸ್ಟೆಪ್ಗಳನ್ನ ತೆಗೆದುಕೊಳ್ಬೇಡ್ರಿ. ಯಾವುದೇ ಕ್ರಮ ಕೈಗೊಂಡ್ರೆ ನೀವು ಕಾನೂನಾತ್ಮಕವಾಗಿ ಕ್ರಮವನ್ನ ಕೈಗೊಳ್ಳಿ. ಅವ್ರು ಮಾಡಿರ್ತಕ್ಕಂಥ ತಪ್ಪಿಗೆ ನಾವು ಎಂಥದ್ದು ದೊಡ್ಡ ಹೋರಾಟಗಳನ್ನ ಮಾಡುವ ಅವಶ್ಯಕತೆ ಇಲ್ಲ. ಇದು ಕಾನೂನಾತ್ಮಕವಾಗಿ ನಾವು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳ್ತಾ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಬೇಕೇ ಬೇಕು, ಬೇಕೇ ಬೇಕು, ಅಪರಾಧಿಗಳಿಗೆ ಬಂಧಿಸಲೇಬೇಕು. ಧನ್ಯವಾದ.